Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ ಅಲ್ಲಿ ನಾವು ನೀವು ಈ ಪರ್ಸನ್ ನಂಬೋದಾ, ಈ ಪರ್ಸನ್ನ ಬಿಲೀವ್ ಮಾಡ್ಬೋದಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನೀವು ಈ ವ್ಯಕ್ತಿನ ನಂಬೋದಾ ಅಂತ ಹೇಳಿ ಈ ಒಂದು ರೀಡಿಂಗ್ ಅಲ್ಲಿ ಗೊತ್ತಾಗುತ್ತೆ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಮತ್ತೆ ಇವತ್ತು ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ಶಫಲ್ ಮಾಡ್ತಾ ಇದ್ದೀನಿ. ನಾನಿವತ್ತು ಐದ್ ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕೋವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಐದ್ ಕಾರ್ಡ್ಸ್ ನ ತೆಗ್ದಿದ್ದೀನಿ, ಓಕೆನಾ? ಸೊ ನೋಡೋಣ, ಈ ಪರ್ಸನ್ ನ ನೀವು ಬಿಲೀವ್ ಮಾಡ್ಬೋದಾ, ಯಾವ ತರ ಒಂದು ವ್ಯಕ್ತಿತ್ವನ ಇವರು ಹೊಂದಿದ್ದಾರೆ ಅಂತ ಹೇಳಿ ನೋಡುವ. ಮೊದಲನೇ ಕಾರ್ಡ್ ಹೈ ಪ್ರೀಸ್ಟಸ್ ಬಂದಿದೆ. ಮೈ ಗಾಡ್, ಓಕೆ ಓಕೆ ಈ ಹೈ ಪ್ರೀಸ್ಟಸ್ ಬಂದ್ಬಿಟ್ಟು ಮೊದಲನೇ ಕಾರ್ಡೇ ತೋರಿಸ್ತಾ ಇದೆ ನಿಮಗೆ. ಇನ್ ಕೇಸ್ ಏನಾದ್ರು ನೀವು ರಿಲೇಶನ್ಶಿಪ್ ಸಲುವಾಗಿ ಈ ರೀಡಿಂಗ್ ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇಲ್ಲಿ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬಾ ಸ್ಟ್ರಾಂಗ್ ಆಗಿ ಓಡ್ತಾ ಇರೋದು ಕಾಣಿಸ್ತಾ ಇದೆ. ಅಟ್ the same time ಈ ವ್ಯಕ್ತಿ ನಿಮ್ಮನ್ನ ತುಂಬಾ ವಿಷಯಗಳಿಂದ, ನಿಮ್ಮ ಹತ್ರ ತುಂಬಾ ವಿಷಯಗಳನ್ನ ಹೇಳ್ದೇನೆ ಮುಚ್ಚಿಟ್ಟಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಇಲ್ಲಿ ತುಂಬಾನೇ ನಾಲೆಡ್ಜ್ ಅಥವಾ ತುಂಬಾ ಬುದ್ಧಿ ಉಪಯೋಗಿಸ್ತಾ ಇರೋದು ಆ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತುಂಬಾ ಹಿಡನ್ ಥಿಂಗ್ಸು, ತುಂಬಾ ಪಾಸಿಟಿವ್ ಆಗಿರ್ಬೋದು ಅಥವಾ ಇದು ಲಿಮಿಟೆಡ್ ಪರ್ಸನ್ ಅಂತ ಕಾಣಿಸ್ತಾ ಇದೆ. ಈ ಒಂದು ವ್ಯಕ್ತಿ, ನೀವು ಯಾರ ಬಗ್ಗೆ ರೀಡಿಂಗ್ ನೋಡ್ತಿದ್ದೀರೋ ಆ ವ್ಯಕ್ತಿನ ನೀವು ತುಂಬಾ ಈಸಿಯಾಗಿ ಆಕ್ಸೆಸ್ ಮಾಡಕ್ಕೆ ಆಗಲ್ಲ. Because ಈ ವ್ಯಕ್ತಿ ತನಗೆ ಸುತ್ತಮುತ್ತ ತನ್ನದೇ ಆದ ಒಂದು ಬೌಂಡ್ರೀಸ್ ನ ಹೇಳ್ಕೊಂಡು ತುಂಬಾ ವಿಚಾರಗಳನ್ನ ಸೀಕ್ರೆಟಿವ್ ಆಗಿ ಇಟ್ಕೊಂಡು, ಅದಾದ್ಮೇಲೆ ತುಂಬಾ ಪಾಸಿಟಿವ್ ಆಗಿ ಕೂಡ ಇದ್ದಾರೆ. ಆ ತುಂಬಾನೇ ಜಾಸ್ತಿ ಲಿಮಿಟೆಡ್ ಜನರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಇವರು. ಅಂಡ್ ತುಂಬಾ ಓಪನ್ ಅಪ್ ಆಗಲ್ಲ ಇವರು, ತುಂಬಾ ಓಪನ್ ಆಗಿ ಇಲ್ಲ, ಮತ್ತೆ ಯಾವ ವಿಷಯನೂ ಡಿಸ್ಕಷನ್ ಮಾಡಲ್ಲ. ಅಂಡ್ ತುಂಬಾ ವಿಷಯಗಳನ್ನ ಅಡಗಿಸಿ ಇಟ್ಕೊಳ್ತಾರೆ, ತಮ್ಮಲ್ಲಿ ತುಂಬಾ ವಿಷಯಗಳನ್ನ ಅಡಗಿಸಿ ಇಟ್ಕೊಂಡಿರೋದು ಕಾಣಿಸ್ತಾ ಇದೆ. ಅಟ್ the same time ತುಂಬಾ ಬ್ರೈನಿ ಆಗಿರ್ಬೋದು, ತುಂಬಾ ಜಾಸ್ತಿ ಬ್ರಿಲಿಯಂಟ್ ಆಗಿರ್ಬೋದು, ಜಾಸ್ತಿ ನಾಲೆಡ್ಜ್ ಇರ್ಬೋದು ಇವ್ರ ಹತ್ರ, ತುಂಬಾನೇ ಜ್ಞಾನನ ತಿಳ್ಕೊಂಡಿರ್ಬೋದು ಇವರು. ಜ್ಞಾನಗಳು ತುಂಬಾ ಜಾಸ್ತಿ ಇದೆ, ಅಂದ್ರೆ ನಾಲೆಡ್ಜ್ ತುಂಬಾ ಗೇನ್ ಮಾಡಿದ್ದಾರೆ. ಸ್ಪಿರಿಚುಲಿ ತುಂಬಾ ಸ್ಟ್ರಾಂಗ್ ಆಗಿರೋದು ಕಾಣಿಸ್ತಾ ಇದೆ. ಸ್ವಲ್ಪ ನೆಗೆಟಿವ್ ಸೈಡ್ ಇದ್ರೂ ಕೂಡ ಸ್ಪಿರಿಚುಲಿ ತುಂಬಾ ಸ್ಟ್ರಾಂಗ್ ಆಗಿರೋದು ಕಾಣಿಸ್ತಾ ಇದೆ. ಸ್ವಲ್ಪ ನಾರ್ಮಲ್ ಪರ್ಸನ್ ಗಿಂತ ಸ್ಪೆಷಲ್ ಆಗಿರುವಂತ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಬಟ್ ಸ್ಟಿಲ್ ಇಲ್ಲಿ ತುಂಬಾನೇ ವಿಷಯಗಳನ್ನ ಮುಚ್ಚಿಟ್ಟಿರುವಂತದ್ದು ಅಥವಾ ನಿಮ್ಮನ್ನ ಈಸಿಯಾಗಿ ಅವರು ರೀಚ್ ಆಗೋದಕ್ಕೆ ಬಿಡಲ್ಲ ಅನಿಸ್ತಾ ಇದೆ. ಯಾವುದೇ ಒಂದು ವಿಚಾರಗಳನ್ನು ತಿಳ್ಕೊಬೇಕು ಅಂದ್ರು ಅವರನ್ನ ರೀಚ್ ಆಗೋದು ಅಷ್ಟು ಈಸಿ ಅಲ್ಲ, ಅಷ್ಟು ಈಸಿಯಾಗಿ ಇವರು ಕಾಂಟ್ಯಾಕ್ಟ್ಗೆ ಬರೋದು ಇಲ್ಲ ಅಂತ ಹೇಳಿ ಅನಿಸ್ತಾ ಇದೆ. Because already ಅವರ ಸುತ್ತಮುತ್ತ ಚೆನ್ನಾಗಿ ಇವರು ಬೌಂಡ್ರೀಸ್ ಗಳನ್ನ ಹೇಳ್ಕೊಂಡಿದ್ದಾರೆ. ಲಿಮಿಟೆಡ್ ಪೀಪಲ್ಸ್ಗೆ ಮಾತ್ರ ಅವರು ಆಕ್ಸೆಸ್ ಅಲ್ಲಿ ಇರೋದು, ಓಕೆನಾ? ಮೇ ಬಿ ಇಲ್ಲಿ ಕೆಲವೊಂದು ಪ್ರೊಫೆಷನಲಿ ಇಂಟ್ಯೂಷನ್ಸ್ ತುಂಬಾ ಚೆನ್ನಾಗಿದೆ. ಅವರು ಪ್ರೊಫೆಷನ್ ಅಂದ್ರೆ ಜಾಬಲ್ಲಿ ಕೂಡ ಇರ್ಬೋದು, ಅವರು ಕೆಲಸಗಳನ್ನ ಮಾಡೋದು ಆ ತರ ಕೂಡ ಇರ್ಬೋದು. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಸೊ ಸೆವೆನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಇಲ್ಲಿ ಅಬ್ಸ್ಟಿಕಲ್ಸ್ ಇರುವಂತದ್ದು ಅಥವಾ ಈ ಪರ್ಸನ್ಗೆ ಏನಾದ್ರೂ ನೀವು ರೀಚ್ ಆಗ್ಬೇಕು ಅಂತ ಏನಾದ್ರೂ ನೀವು ಅನ್ಕೊಂಡ್ರೆ ಮೇ ಬಿ ನೀವು ಅದು ನಿಮ್ಮ ಆತ್ಮಸಾಕ್ಷಿಗೆ ಆ, ಕೇಳ್ಕೋಬೇಕು, ಈ ಪರ್ಸನ್ನ ನಾನು ನಂಬೋದು ಓಕೆನಾ ಅಥವಾ ಏನು ಅಂತ ಹೇಳಿ. Because ಇವ್ರನ್ನೇನಾದ್ರೂ ನೀವು ನಂಬೇಕು ಅಂತ ನಂಬ್ಕೊಂಡು ಏನಾದ್ರೂ ಹೋಗ್ತೀವಿ ಅಂದ್ರೆ ಡೆಫಿನೆಟ್ಲಿ ಇಲ್ಲೊಂದಷ್ಟು ಕಷ್ಟಗಳಂತೂ ಇದ್ದೇ ಇದೆ, ಓಕೆನಾ? ತುಂಬಾನೇ ಡಿಫಿಕಲ್ಟೀಸ್ ಇರೋದು ಕಾಣಿಸ್ತಾ ಇದೆ. ಆ ಓಕೆ, ಡಿಫಿಕಲ್ಟೀಸ್ ಇರೋದು ಕಾಣಿಸ್ತಾ ಇದೆ. ಅಂಡ್ ತುಂಬಾ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೋಬೇಕು ನೀವು. ಈ ಪರ್ಸನ್ ಏನಾದ್ರೂ ಬೇಕು ಅಥವಾ ಈ ಪರ್ಸನ್ ನಾವು ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ತುಂಬಾ ವರ್ಕ್ ಮಾಡೋ ಬೇಕಾಗಿ ಬರ್ಬೋದು. ಅಥವಾ ತುಂಬಾನೇ ಇನ್ ಕೇಸ್ ನೀವೇನಾದ್ರೂ ಈ ಇವ್ರ ಜೊತೆ ಬಿಸ್ನೆಸ್ ಮಾಡೋದು ಅಥವಾ ಏನಾದ್ರೂ ಒಂದು ಡೀಲ್ ಇನ್ವಾಲ್ವ್ ಡೀಲ್ ಮಾಡ್ಕೊಳ್ಳೋದು ಆ ತರ ಏನಾದ್ರೂ ಮಾಡ್ತೀವಿ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಸ್ವಲ್ಪ ಇವರು ಸೀಕ್ರೆಟಿವ್ ಆಗೇ ಇರ್ತಾರೆ, ಓಕೆನಾ? ಸೊ ಅದೊಂದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಎಲ್ಲದಕ್ಕೂ ರೆಡಿ ಇದ್ದೀರಾ, ನಾನು ಸ್ಟ್ಯಾಂಡ್ ಸ್ಟ್ರಾಂಗ್ ಇದ್ದೀನಿ, ಸ್ಟ್ಯಾಂಡ್ ತಗೊಂಡು ನಿಂತ್ಕೋತೀನಿ ಅಂದ್ರೆ ಓಕೆ, ಮೋಸ್ಟ್ಲಿ ನೀವು ಈ ಒಂದು ಆ, ಏನು ಕಷ್ಟಕ್ಕೆ ಕೈ ಹಾಕ್ಬೋದು. ನೀವು ಬಂದ್ಬಿಟ್ಟು ಮಾರಲಿ ರೈಟ್ ಇದ್ದೀರಾ. ಮೇ ಬಿ ಪರ್ಸನ್ ಕೂಡ ಅವ್ರದೇ ಆದಂತ ರೋಡ್ ಅಲ್ಲಿ ಕರೆಕ್ಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ ನಂಗೆ. ಅವ್ರದ್ದೇ ಒಂದಷ್ಟು ಫೀ ರೂಲ್ಸ್ ನ ಫಾಲೋ ಮಾಡ್ಕೊಂಡು ಮೇ ಬಿ ಅವರು ಅವರ ಒಂದು ದಾರಿಲಿ ಅವ್ರಿಗೆ ಕರೆಕ್ಟ್ ಆಗಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಅವರು ಪ್ರಾಪರ್ ಡೈರೆಕ್ಷನ್ ಅಲ್ಲಿ ನಾನು ಇದ್ದೀನಿ ಅಂತ ಅನ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಅಂಡ್ ಇದು ಸುಮ್ನೆ ಲೈಕ್ ಏನೋ ಕೆಲವೊಂದು ಮನಸ್ತಾಪಗಳು ಬರ್ಬೋದು ಈ ವ್ಯಕ್ತಿನೇನಾದ್ರೂ ನೀವು ಬಿಲೀವ್ ಮಾಡ್ಕೊಂಡು ಹೋದ್ರೆ. ಬಟ್ ಮಾರಲಿ ನಾನ್ ರೈಟ್ ಇದ್ದೀನಿ ಅಂತ ಹೇಳಿ ಇವ್ರು ಯಾವಾಗ್ಲೂ ಥಿಂಕ್ ಮಾಡ್ತಾರೆ. ಅಂಡ್ ಇವ್ರ ಜೊತೆ ಏನಾದ್ರೂ ಮಾಡ್ತೀವಿ, ಡೀಲ್ ಮಾಡ್ಕೊಳ್ತೀವಿ, ಬಿಸ್ನೆಸ್ ಮಾಡ್ತೀವಿ ಅಥವಾ ಏನಾದ್ರೂ ವರ್ಕ್ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಒಂದಷ್ಟು ಚಾಲೆಂಜಸ್ ಇರತ್ತೆ. Because ಇವ್ರನ್ನ ಒಪ್ಸೋದು, ಇವ್ರಿಗೆ ಇದ್ ಮಾಡೋದು, ಅರ್ಥ ಮಾಡಿಸೋದು, ಆಮೇಲೆ ಎಲ್ಲದನ್ನು ಕ್ಲಿಯರ್ ಆಗಿ ಹೇಳೋದು ಸ್ವಲ್ಪ ಚಾಲೆಂಜಿಂಗ್ ಆಗೇ ಇರತ್ತೆ. ಅವ್ರು ಅದನ್ನ ಅಕ್ಸೆಪ್ಟ್ ಮಾಡ್ಬೇಕಲ್ಲ, ಸೊ ಅದು ಒಂದು ದೊಡ್ಡ ಚಾಲೆಂಜಿಂಗು. ಇನ್ ಕೇಸ್ ರಿಲೇಶನ್ಶಿಪ್ ಸಲುವಾಗಿ ಏನಾದ್ರೂ ನೋಡ್ತಾ ಇತ್ತು ಅಂದ್ರೆ ತುಂಬಾನೇ ಫೈಟಿಂಗ್ಸ್ಗಳು ಕಾಣಿಸ್ತಾ ಇದೆ. ನೀವು ಎಲ್ಲ ಫೈಟಿಂಗ್ಸ್ಗಳು ಇದ್ರೂ ಕೂಡ ನೀವು ಸ್ಟ್ಯಾಂಡ್ ತಗೊಂಡು ನಿಂತ್ಕೋತೀನಿ ಅಂದ್ರೆ ಡೆಫಿನೆಟ್ಲಿ ಈ ಪರ್ಸನ್ನ ಬಿಲೀವ್ ಮಾಡ್ಬೋದು. ನೈಟ್ ಆಫ್ ಕಪ್ಸ್ ಬಂದಿದೆ next card. So knight of cups ಬಂದ್ಬಿಟ್ಟು ಒಂಥರ ಏನು ಅಂತ ಹೇಳಿದ್ರೆ ಆ ತುಂಬಾನೇ ಐಡಿಯಾಸ್ಗಳಿದೆ ಅನ್ಸುತ್ತೆ ಇವ್ರ ಹತ್ರ. ಏನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ಎಮೋಷ್ನಲಿ ತುಂಬಾ ಜಾಸ್ತಿ ಬೇಗ ಕನೆಕ್ಟ್ ಆಗುವಂಥದ್ದು ಮಾಡ್ತಾರೆ ಅಂತ ಅನ್ಸುತ್ತೆ. ಲವ್ ಇಂಟ್ರೆಸ್ಟ್ ಇರುವಂತದ್ದು ಕೂಡ ಕಾಣಿಸ್ತಾ ಇದೆ. ಫೈರ್ ಮತ್ತೆ ವಾಟರ್ ಎಲಿಮೆಂಟ್ಸ್ ಬೋತ್, ಅಂದ್ರೆ ಕೆಲವೊಂದ್ಸರಿ ಮೂಡು ಚೇಂಜ್ ಆಗುತ್ತೆ, ಒಂದೊಂದ್ಸರಿ ತುಂಬಾ ಚೆನ್ನಾಗಿರ್ತಾರೆ, ಕೆಲವೊಂದ್ಸರಿ ಅಪ್ಸೆಟ್ ಆಗುವಂಥದ್ದು, ಮೂಡಿ ಕೂಡ ಅನ್ಸುತ್ತೆ, ಮೂಡ್ ಚೇಂಜ್ ಆಗುವಂಥದ್ದು. ತಮ್ಮನ್ನೇ ತಾವು ಒಂಥರ ಆ, ಒಂಥರ ಭ್ರಮೆ ಲೋಕದಲ್ಲೇ ಇಟ್ಕೊಂಡಿರ್ತಾರೆ. ನಾನೇ ಹೀರೋ, ನಾನೇ ಹೀರೋಯಿನ್, ಅಥವಾ ನಾನೇ ಒಂದು ಆ, ಒಂಥರ ನಾನೇ ಸ್ಪೆಷಲ್ ಪರ್ಸನ್ ಅನ್ನೋ ತರ ಫೀಲಿಂಗ್ ಯಾವಾಗ್ಲೂ ಇರತ್ತೆ ಇವರಿಗೆ. ತಮ್ಮನ್ ತಾವು ಚೆನ್ನಾಗಿ ಡ್ರೆಸ್ ಅಪ್ ಮಾಡ್ಕೊಂಡು ಸ್ವಲ್ಪ ತೋರಿಸ್ಕೊಳ್ತಾರೆ ಜನಗಳಿಗೆ, ಶೋ ಆಫ್ ಮಾಡೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಲೈಕ್ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಬೇರೆ ಜನಗಳನ್ನ. ಬೇಗ ಸೋಷಿಯಲೈಸ್ ಸೋಷಿಯಲೈಸ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಆಕ್ಚುಲಿ ಇವ್ರು ಏನಂತ ಹೇಳಿದ್ರೆ ಸೆನ್ಸಿಟಿವ್ ಕೂಡ ಇದ್ದಾರೆ. ಯಾರಾದ್ರೂ ಏನಾದ್ರು ಅಂದ್ರೆ ಬೇಗನೆ ಅವರಿಗೆ ಹರ್ಟ್ ಆಗುವಂಥದ್ದು ಕೂಡ ಈಸಿಯಾಗಿ ಕಾಣಿಸ್ತಾ ಇದೆ ಅಟ್ ಒನ್ ಪಾಯಿಂಟ್, ಕೆಲವೊಂದು ಪಾಯಿಂಟು. ಆಮೇಲೆ ಅವ್ರು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಎಲ್ಲದನ್ನು ಹೇಳ್ತಾರೆ, ಬಟ್ ಆಕ್ಷನ್ ತಗೊಳ್ಳುವಾಗ ಅವ್ರೇನು ಆಕ್ಷನ್ ತಗೊಳಲ್ಲ, ಓಕೆನಾ? ಆಮೇಲೆ ಒಂದಕ್ಕಿಂತ ಜಾಸ್ತಿ ಇಲ್ಲಿ ಲವ್ ಇಂಟ್ರೆಸ್ಟ್ ಇರೋದು ಕಾಣಿಸ್ತಾ ಇದೆ, ಅಥವಾ ಜನಗಳು ಆಫರ್ ಅಥವಾ ಪ್ರೀತಿ ವಿಚಾರವಾಗಿ ಆಫರ್ ಮಾಡ್ಬೋದು. ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕೂಡ ಇರ್ಬೋದು ಇವರು. ಅಂಡ್ ಸ್ವಲ್ಪ ಎಮೋಷನಲ್ ಆಗ್ಬಿಡ್ತಾರೆ. ಅಂಡ್ ಲವ್ ಒಂದಕ್ಕಿಂತ ಜಾಸ್ತಿ ಕನೆಕ್ಷನ್ ಇರೋದು ಕಾಣಿಸ್ತಾ ಇದೆ. And also like you know ಒಂದ್ ಪರ್ಸನ್ ಹತ್ರ ಆಲ್ರೆಡಿ ಕನೆಕ್ಷನ್ ಅಲ್ಲಿ ಇದ್ರು ಕೂಡ ಬೇರೆ ಒಂದು ಪರ್ಸನ್ನ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ರೊಮ್ಯಾಂಟಿಕ್ ಅಥವಾ ಪ್ರಪೋಸಲ್ ಈ ತರ ಎಲ್ಲ ಬಂದಾಗ ಬೇಗನೆ ಜಂಪ್ ಆಗುವಂಥದ್ದು ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಆ, ಸ್ವಲ್ಪ ಈ ಪರ್ಸನ್ ಏನಾದ್ರೂ ಬಿಲೀವ್ ಮಾಡ್ಬೇಕು ಅಂತ ಹೇಳಿದ್ರೆ ಟೆಸ್ಟ್ ಮಾಡಿ, ಅಥವಾ ಸ್ವಲ್ಪ ಯೋಚನೆ ಮಾಡಿ, ಅಥವಾ ವಾಟರ್ ಬಿಸಿ ಇದೆಯೋ ತಣ್ಣಗಿದೆಯೋ ಅಂತ ನಾವು ಚೆಕ್ ಮಾಡ್ತೀವಲ್ಲ, ಟೆಸ್ಟ್ ವಾಟರ್ ಅಂತಾರಲ್ಲ, ಸೊ ಆ ತರ ನೀವು ಒಂಚೂರು ತಾಳ್ಮೆಯಿಂದ ಒಂದ್ ಸ್ವಲ್ಪ ಚೆಕ್ ಮಾಡ್ಬೇಕಾಗಿ ಬರ್ಬೋದು. ಇಲ್ಲಿ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಸೊ ಇಲ್ಲಿ ನೈಟ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಏನಂತ ಹೇಳಿದ್ರೆ, ನೈಟ್ ಆಫ್ ಕಪ್ಸು ಅವರು ಎಲ್ಲದನ್ನು ಮಾಡ್ಬೇಕು ಅನ್ಕೊಳ್ತಾರೆ, ಎಲ್ಲದು ತಲೆಯಲ್ಲಿ ಇದೆ ಅವ್ರಿಗೆ. ಬಟ್ ಡೆಲಿವರಿ ಮಾಡುವಾಗ ಎಲ್ಲೋ ಒಂದ್ ಕಡೆ ಫೇಲ್ ಆಗ್ಬಿಡ್ತಾರೆ, ಅಥವಾ ಮಾತು ಕತೆ ಅಂತ ಬಂದಾಗ ಅವರಿಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ ಅಂತ ಅನ್ಸುತ್ತೆ. And at the same time interested ಇರೋದು ಕಾಣಿಸ್ತಾ ಇದೆ. ಒಂದಕ್ಕಿಂತ ಜಾಸ್ತಿ ಪೀಪಲ್ ಅಥವಾ ಪರ್ಸನ್, ಲವ್ ಇಂಟ್ರೆಸ್ಟ್ ಅದೆಲ್ಲ ಕಾಣಿಸ್ತಾ ಇದೆ. ಸೊ ಬೇಗ ಬೇಗನೆ ಜಂಪ್ ಆಗುವಂಥದ್ದು, ಮೂಡ್ ಚೇಂಜ್ ಆಗುವಂಥದ್ದು, ಮೂಡ್ ಸ್ವಿಂಗ್ ಆಗುವಂಥದ್ದು ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು, ಯಾಕೆಂದ್ರೆ ಈ ತರ ಮೂಡಿ ತರ ಪರ್ಸನ್ ಇರ್ಬೋದು ಇವರು. ಮೂಡ್ ಚೇಂಜ್ ಆಗ್ತಾ ಇದ್ದಂಗೆ ಹ್ಮ್ ಜನಗಳು ಬೇಗ ಬೇಜಾರಾಗುವಂಥದ್ದು ಅಥವಾ ಇವರೇ ಅಲ್ವಾ ಅಂತರ ಒಂದು ಬರುವಂಥದ್ದು ಮಾತು, ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಈ ಪೇಜ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಡೆಫಿನೆಟ್ಲಿ ಒಂದು ಯಂಗ್ ಎನರ್ಜಿ, ಯಂಗ್ ಇರುವಂತ ಎನರ್ಜಿ ಕಾಣಿಸ್ತಾ ಇದೆ. ನೀವೇನಾದ್ರೂ ಅವ್ರ ಕಡೆಯಿಂದ ಫೋನ್ ಕಾಲ್ ಅಥವಾ ಮೆಸೇಜ್ ಬರತ್ತಾ ಅಂತ ಕೇಳಿದ್ರೆ ಹೌದು, ಬರೋ ತರ ಇಲ್ಲಿ ಕಾಣಿಸ್ತಾ ಇದೆ. Maybe it could be a phone call, mail ಅಥವಾ ಮೆಸೇಜ್ ಏನಾದ್ರೂ ಬರ್ಬೋದು. ಯಾವ್ದಾದ್ರು ಇನ್ಫಾರ್ಮೇಶನ್ ಸಲುವಾಗಿ ಅಥವಾ ಏನಾದ್ರೂ ನಿಮಗೆ ಆಫರ್ ಮಾಡೋ ತರ ಇವರು ಕಾಲ್ ಮಾಡೋದು ಅಥವಾ ಮೆಸೇಜ್ ಮಾಡೋದು ಮಾಡ್ಬೋದು. ಹ್ಮ್ ಏನೋ ಒಂದು ತುಂಬಾನೇ ಚೆನ್ನಾಗಿ ಮಾತಾಡೋವಂಥದ್ದು, ನಿಮ್ಮ ಹತ್ರ ಏನೋ ಒಂದು ಇನ್ಫಾರ್ಮೇಶನ್ ಇದ್ರೆ ಅದನ್ನ ಕಲೆಕ್ಟ್ ಮಾಡ್ಕೊಳ್ಳೋಕೆ ಅವರು ಟ್ರೈ ಮಾಡ್ಬೋದು, ಅಥವಾ ಏನಾದ್ರು ಒಂದು ಯಾವ್ದಾದ್ರು ಒಂದು ವಿಚಾರದ ಸಲುವಾಗಿ ಮಾತಾಡೋದಕ್ಕೆ ಟ್ರೈ ಮಾಡುವಂಥದ್ದು ಕಾಣಿಸ್ತಾ ಇದೆ. ಈ ಪರ್ಸನ್ ಯಾವ ತರ ಅಂದ್ರೆ ಬೇಗ ಬೇಜಾರಾಗ್ಬಿಡೋವಂಥದ್ದು, ಹೊಸ ಹೊಸ ಜನಗಳನ್ನ ಎಕ್ಸ್ಪೀರಿಯನ್ಸ್, ಹೊಸ ಹೊಸ ವಿಚಾರಗಳನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ, ಬೇಗ ಬೇಜಾರಾಗ್ಬಿಡ್ತಾರೆ, ಮೂಡ್ ಅಂತೂ ತುಂಬಾ ಚೇಂಜ್ ಆಗುತ್ತೆ ಇವ್ರಿಗೆ. ಸೊ ಇಲ್ಲಿ ಯಂಗ್ ಎನರ್ಜಿ ಇರೋದ್ರಿಂದ ಅವರಿಗೆ ಮೂಡ್ ಚೇಂಜ್ ಆಗುವಂಥದ್ದು ಕೂಡ ಕಾಣಿಸ್ತಾ ಇದೆ. ಅಟ್ the same time ಅವರು ಸ್ವಲ್ಪ ಸೆನ್ಸಿಟಿವ್ ಕೂಡ ಇದ್ದಾರೆ, ಓಕೆನಾ? ಕ್ವೀನ್ ಆಫ್ ಕಪ್ಸ್ ಬಂದಿದೆ, last card queen of cups ಬಂದ್ರೆ ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ಎಷ್ಟೇ ಸೀಕ್ರೆಟಿವ್ ಆಗಿದ್ರು, ಎಷ್ಟೇ ಬಾರ್ಡರ್ ಎಳ್ಕೊಂಡಿದ್ರು ಅಥವಾ ಯಾವುದೇ ತರ ಇದ್ರು ಕೂಡ ಸ್ವಲ್ಪ ಎಲ್ಲೋ ಒಂದ್ ಕಡೆ ಮೃದು ಸ್ವಭಾವ ಅಂತ ಹೇಳ್ತಾರೆ ಗೊತ್ತಾ? ಸೊ ಆ ತರ ಒಂದು ಮೃದು ಸ್ವಭಾವ, ತಾಯಿ ಮಕ್ಳನ್ನ ಯಾವ ತರ ಕೇರ್ ಮಾಡ್ತಾರೆ ಆ ತರ ಒಂದು ಎನರ್ಜಿ ಇರುವಂತ ಪರ್ಸನ್ ಕೂಡ ಆಗಿರ್ಬೋದು, ಅಥವಾ ಆ ತರ ಜನಗಳನ್ನ ಇವರು ಕೇರ್ ಮಾಡ್ಬೋದು. And at the same time ತುಂಬಾನೇ ಜಾಸ್ತಿ ಇದ್ ಮಾಡ್ತಾರೆ ಇವರು, ಒಂಥರ ಎಮೋಷ್ನಲಿ ತುಂಬಾ ಬೇಗ ಕನೆಕ್ಟ್ ಆಗಕ್ಕೆ ಟ್ರೈ ಮಾಡ್ತಾರೆ ಇವರು. ಎಮೋಷ್ನಲಿ ಸ್ವಲ್ಪ ಡೌನ್ ಟು ಅರ್ತ್, ಸ್ವಲ್ಪ ಬೇಗನೆ ಹೆಲ್ಪ್ ಮಾಡೋಕೆ ಹೋಗುವಂಥದ್ದು, ಆ ತರ ಎನರ್ಜಿ ಕೂಡ ಕಾಣಿಸ್. ಸೊ ತುಂಬಾ ಕೈಂಡ್ ಹಾರ್ಟ್ ಇರೋದು ಕಾಣಿಸ್ತಾ ಇದೆ. ತುಂಬಾ ಪ್ರೀತಿ ಮಾಡೋರಿಗೆ ಸ್ವಲ್ಪ ಪ್ರಾಂಪ್ಟ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತಾರೆ, ಬಟ್ ಬೇಗ ಬೇಜಾರಾಗುವಂಥದ್ದು, ಬೇಗ ಬೇಗ ಜನಗಳನ್ನ ಆ, ಸ್ವಲ್ಪ ಬೋರ್ ಹೊಡೆಯುತ್ತೆ ಇವರಿಗೆ, ಅದೊಂದು ಪ್ರಾಬ್ಲಮ್ ಇವರಿಗೆ. And also at the same time ಇವರು ಪ್ರಾಪರ್ ಆಗಿ ಇದ್ ಮಾಡ್ತಾರೆ, ಕೇರ್ ಮಾಡುವಂಥದ್ದು ಎಲ್ಲ ಮಾಡ್ತಾರೆ, ಒಳ್ಳೆ ಹಾಸ್ಪಿಟಾಲಿಟಿ ಕೊಡುವಂಥದ್ದು, ಜನಗಳನ್ನ ಚೆನ್ನಾಗಿ ಮಾತಾಡ್ಸೋವಂಥದ್ದು, ಸ್ವಲ್ಪ ಆನೆಸ್ಟ್ ಆಗಿರಕ್ ಟ್ರೈ ಮಾಡುವಂಥದ್ದು, ಕ್ರಿಯೇಟಿವ್ ಆಗಿರೋದು, ಸ್ವಲ್ಪ ನಂಬಿಕೆ ಇರುವಂತವ್ರು ಇದ್ದಾರೆ. ಬಟ್ ರೀಚ್ ಆಗೋದಕ್ ಬಿಡಲ್ಲ ಯಾರನ್ನು ಇವರು. ಸಡನ್ ಆಗಿ ಯಾವ್ದೋ ಒಂದು ಪರ್ಸನ್ ಬರ್ತಾರೆ ಸಡನ್ ಆಗಿ, ಆ ತರನು ಕೂಡ ಎನರ್ಜಿ ಕಾಣಿಸ್ತಾ ಇದೆ. ಅಟ್ the same time ಇವ್ರಿಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ಸಡನ್ ಆಗಿ ಬೇರೆ ಬೇರೆ ಥಿಂಗ್ಸ್ ಅಲ್ಲಿ ಜಂಪ್ ಆಗುವಂತದ್ದು ಕೂಡ ಕಾಣಿಸ್ತಾ ಇದೆ. ಅಂಡ್ ಏನು ಆಕ್ಷನ್ ತಗೊಳ್ದಲೆ ಝೀರೋ ಆಕ್ಷನ್ ಕೂಡ ತಗೊಳ್ತಾರೆ ಕೆಲವೊಂದ್ಸರಿ. ಎಲ್ಲ ಮಾಡ್ತೀನಿ ಮಾಡ್ತೀನಿ ಅನ್ನೋದು ಏನು ಮಾಡದೇ ಇರುವಂತದ್ದು. ಸೊ ಈ ತರ ಎನರ್ಜಿ ಎಲ್ಲ ಕಾಣಿಸ್ತಾ ಇದೆ. ತುಂಬಾ ಫ್ಲೆಕ್ಚುಯೇ, ತುಂಬಾ ಒಂದೊಂದು ಒಂದೊಂದ್ ತರ ಸ್ಟೇಬಲ್ ಆಗಿಲ್ಲ. ಅವರ ಮೈಂಡ್ ಸೆಟ್ ಯಾವ ತರ ಇದೆ ಅದೇ ತರ ಕಾರ್ಡ್ಸೇ ಬರ್ತಾ ಇದೆ ಇಲ್ಲಿ. ಎಲ್ಲ ಒಂಥರ ಅನ್ಸ್ಟೇಬಿಲಿಟಿ ಅಥವಾ ಬೇಗ ಬೇಗ ಮೂಡ್ ಚೇಂಜ್ ಆಗುತ್ತಲ್ಲ, ಅದೇ ತರ ಇಲ್ಲಿ ಬೇಗ ಬೇಗ ಪರ್ಸನಾಲಿಟಿ ಚೇಂಜಸ್ಗಳು ಎಲ್ಲ ಮಿಕ್ಸ್ಡ್ ಪರ್ಸನಾಲಿಟೀಸ್ ಬಂದಿದೆ ಇಲ್ಲಿ. ಒಂದ್ ಕಡೆ ಕೇರ್ ಮಾಡ್ತಾರೆ, ಒಂದ್ ಕಡೆ ಮಾತಾಡ್ಬೇಕು ಅಂತಾನೂ ಇದೆ, ಒಂದ್ ಕಡೆ ಎಲ್ಲಾ ಐಡಿಯಾಸ್ ಇದೆ, ಝೀರೋ ಆಕ್ಷನ್. ಏನಾದ್ರು ಮಾಡ್ಬೇಕಂದ್ರೆ ಇವರಿಗೆ ಮಾತಾಡಿ ಹೇಳಿ ಅರ್ಥ ಮಾಡ್ಸೋದು ತುಂಬಾ ಕಷ್ಟ. ತುಂಬಾ ಸ್ಟ್ರಾಂಗ್ ಆಗಿ ನಾವು ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋಬೇಕು ಇನ್ ಕೇಸ್ ಅವರೇ ಬೇಕು ಅಂದ್ರೆ. And at the same time ತುಂಬಾನೇ ಸೀಕ್ರೆಟಿವ್ ಆಗಿರ್ತಾರೆ. ತುಂಬಾ ಬಾರ್ಡರ್ಗಳನ್ನ ಹೇಳ್ಕೊಳ್ಳೋದು, ಲಿಮಿಟೆಡ್ ಪೀಪಲ್ಸ್ ನ ಮಾತ್ರ ಆಕ್ಸೆಸ್ ಮಾಡಕ್ ಬಿಡೋದು, ಈ ತರ ಎಲ್ಲ ಮಿಕ್ಸ್ಡ್ ಮಿಕ್ಸ್ಡ್ ಅಂತಾನೆ ಹೇಳ್ಬೋದು ಇಲ್ಲಿ. ಸೊ ನಿಮಗೆ ಬಿಟ್ಟಿದೆ ಇವ್ರನ್ನ ಬಿಲೀವ್ ಮಾಡ್ಬೇಕಾ ಅಥವಾ ಬೇಡವಾ ಅಂತ ಹೇಳಿ. ಸೊ ಇವತ್ತು ಈ ಒಂದು ರೀಡಿಂಗ್ ನ ಇಲ್ಲಿಗೆ ಸೊ ಈ ರೀಡಿಂಗ್ ನ ನಾನು ಇವಾಗ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರು ಪರ್ಸನಲ್ ರೀಡಿಂಗ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಕೊಟ್ಟಿದ್ದೀನಿ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದಕ್ಕಾಗಿ ಧನ್ಯವಾದಗಳು. Thank you so much guys.